ದಿನಾಂಕ 29 ಜುಲೈ 2025ರ ಒಂದು Balehonnur ಭಾಗದ ಮೊದಲ ಕಾರ್ಯಾಚರಣೆಯಾಗಿರುತ್ತೆ. ನೋಡಿದ ಹಾಗೆ ಕಾರ್ಯಾಚರಣೆ ತುಂಬಾ ಅಂದ್ರೆ ತುಂಬಾನೇ ಕಷ್ಟ ಇತ್ತು. ಆನೆ ಒಂದು ಓಡಾಟ ಚಲನ ವಲನ ಇತ್ತಲ್ಲ, ಯಾವ ಮಟ್ಟಿಗೆ ಅಂದ್ರೆ ಬೆಳ್ಳಿಗೆ ನೋಡಿ ಕಾರ್ಯಾಚರಣೆ ಶುರುವಾಗಿದ್ದು ಸುಮಾರೊಂದು 10 ಗಂಟೆಗೆ ಶುರುವಾಗಿದೆ ಕಾರ್ಯಾಚರಣೆ. ಟ್ರ್ಯಾಕಿಂಗ್ ಅಂತ ಹೋಗ್ತಾರೆ. ಲೊಕೇಶನ್ ಅಂದ್ರೆ ಒಂದು ಕಡೆ ಹೋದ್ರೆ ಆನೆ ನಿಲ್ತಾ ಇರ್ಲಿಲ್ಲ, ಮತ್ತೊಂದು ಕಡೆಗೆ ಪಾಸ್ ಆಗುವಂಥದ್ದು. ಸೊ ಇದು ಒಂದು ಮೊದಲ ಲೊಕೇಶನ್ಗೆ ಅಂತ ಬರ್ತಾರೆ. ಬಟ್ ಇಲ್ಲಿ ಏನಾಗುತ್ತೆ, ಆನೆ ಮತ್ತೊಮ್ಮೆ ಬೇರೆ ಕಡೆ ಪಾಸ್ ಆಗಿದೆ ಅಂತ ಕೂಡ ಸಿಕ್ಕಿರುವಂತ ಕಾರಣ ಮತ್ತೊಮ್ಮೆ ಆನೆನ ಇಲ್ಲಿ ಲೋಡ್ ಅನ್ನ ಮಾಡ್ತಾರೆ. ನೋಡ್ತಾ ಇರ್ಬೋದು, ಹನಿ ಟ್ರ್ಯಾಪ್ಗೆ ಅನ್ಬಿಟ್ಟು ಸಕ್ಕರೆಬೈಲಿಂದ ಹೆಣ್ಣಾನೆಯನ್ನು ಕೂಡ ಕರೆಸಿರ್ತಾರೆ. ಕುಂತಿ ಅಂತ ಒಂದು ಆನೆ ಹೆಸರಾಗಿರುತ್ತೆ. ಆ ನಂತರದಲ್ಲಿ ತಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ Balehonnur ಭಾಗದಲ್ಲಿ ದೊಡ್ಡ ಮಟ್ಟಿಗೆ ಅಂದ್ರೆ ವಿಪರೀತ ದೊಡ್ಡ ಮಟ್ಟಿಗೆ ಪ್ರತಿಭಟನೆ ನಡೆಯುತ್ತೆ, ಕಾರ್ಯಾಚರಣೆ ಮಾಡ್ಲೇಬೇಕು ಅಂತ. ಸೊ ಹೀಗಾಗಿ ಎರಡು ಆನೆಯನ್ನ ಸೆರೆ ಹಿಡೀರಿ ಅಂತ ಕೂಡ ಆರ್ಡರ್ ಬರುತ್ತೆ. ಇಮಿಡಿಯೇಟ್ ಸಕ್ಕರೆಬೈಲಿಂದ ಆನೆಗಳನ್ನ ಕರ್ಸ್ಕೊಳ್ತಾರೆ. 4 ಸಾಕಾನೆಗಳನ್ನ ಕರ್ಸ್ಕೊತಾರೆ. ಬಾಲಣ್ಣ, ಸೋಮಣ್ಣ, ಬಹದ್ದೂರ್, ಸಾಗರ್ ಜೊತೆಗೆ 4 ಆನೆ ದುಬಾರೆಯಿಂದ ಕೂಡ ಆಗಮಿಸಬೇಕಾಗುತ್ತೆ. ಬಟ್ ಆ ಆನೆಗಳು ಸ್ವಲ್ಪ ತಡವಾಗಿ ಬಂದಂತ ಕಾರಣ ಇವತ್ತಿನ ಕಾರ್ಯಾಚರಣೆಯಲ್ಲಿ ಆನೆ ಭಾಗಿಯಾಗಿರ್ಲಿಲ್ಲ. ಅಂದ್ರೆ 29ನೇ ತಾರೀಕು ನಡೆದಂತ ಒಂದು ಕಾರ್ಯಾಚರಣೆ Balehonnur ಭಾಗದಲ್ಲಿ ಮೊದಲ ಕಾರ್ಯಾಚರಣೆ. ಆನೆ ಹೊರಟು ಆನ್ the veil ಇತ್ತು. ಅಷ್ಟೊತ್ತಿಗಾಗ್ಲೇ ಕಾರ್ಯಾಚರಣೆಯನ್ನ ಶುರು ಮಾಡಿರ್ತಾರೆ. ನೋಡ್ತಾ ಇರ್ಬೋದು, ಸಕ್ಕರೆಬೈಲಿನ ಸಾಕಾನೆಗಳನ್ನ ಬಳಸ್ಕೊಂಡು ಕಾರ್ಯಾಚರಣೆ, ಮೊದಲ ಕಾರ್ಯಾಚರಣೆ ಬೆಳಗ್ಗೆನೆ ಸ್ಟಾರ್ಟ್ ಆಗಿರುತ್ತೆ. ಇಲ್ಲಿ ಸ್ವಲ್ಪ ಕುಂತಿ ಆನೆ ಹತ್ತೋಕೆ ಸತಾಯಿಸ್ತಾ ಇರುತ್ತೆ ಒಂದು ಲೊಕೇಶನ್ಗೆ ಹೋದಂತ ಟೈಮ್ನಲ್ಲಿ. ಅಂಥದ್ರಲ್ಲೂ ಕೂಡ ಆನೆನ ಬೇಗ ಒಂದು ಮಳೆ ಕೂಡ ವಿಪರೀತ ಇತ್ತು, ಸಿಕ್ಕಾಪಟ್ಟೆ ಮಳೆ ಸ್ಟಾರ್ಟ್ ಆಗಿದ್ದು ಬಿಟ್ಟು ಬಿಡದೆ ಮಳೆ ಬರ್ತಾ ಇದೆ. ಕಾರ್ಯಾಚರಣೆ ಮಾಡ್ಕೋ ಕೂಡ ತುಂಬಾನೇ ಕಷ್ಟ. ಅಲ್ಲಿ ಆನೆ ಕೆಲಸವನ್ನ ಮಾಡ್ತಾರೆ. ಆನೆ ಮಾವುತ, ಕಾವಾಡಿ, ETF ಸಿಬ್ಬಂದಿ ವರ್ಗದವರು, ಟ್ರ್ಯಾಕರ್ಸ್ಗಳು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ನಿಜವಾಗ್ಲೂ ಅದು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂದ್ರೆ ಅಲ್ಲಿ ಇದ್ದು ಜನರು ನೋಡಿದ್ರು ಎಲ್ರಿಗೂ ಕೂಡ ಗೊತ್ತಿದೆ ಯಾವ ರೀತಿ ಕಷ್ಟ ಆಯ್ತು ಇವತ್ತಿನ ಕಾರ್ಯಾಚರಣೆ ಅಂತ. ಆನೆ ಹಿಡಿಯುವಂಥದ್ದು ಸುಲಭದ ಕೆಲಸ ಅಲ್ವೇ ಅಲ್ಲ. ಯಾಕೆಂದ್ರೆ ಪ್ರತ್ಯಕ್ಷವಾಗಿ ನೋಡಿದವರಿಗೆ ಗೊತ್ತಿರುತ್ತೆ ಎಷ್ಟು ಕಷ್ಟ ಇದೆ. ಅದು ಕಾಡಿನಲ್ಲಿ ಮಾಡುವಂತ ಒಂದು ಕಾರ್ಯಾಚರಣೆ ಅಂತ ಬಂದ್ರೆ ಬಹಳಷ್ಟು ಕಷ್ಟ. ಕಾಫಿ ತೋಟದಲ್ಲೇ ಬೇರೆ ತರ ಅದೇ ಒಂಥರ ಕಾರ್ಯಾಚರಣೆ ಆಗಿರುತ್ತೆ. ಬಟ್ ಕಾಡಿನಲ್ಲಿ ಮಾಡುವಂತ ಕಾರ್ಯಾಚರಣೆ ತುಂಬಾನೇ ಟಫ್ ಇರುತ್ತೆ. ಮತ್ತೆ ಈ ಒಂದು 10-12 ವರ್ಷದ ಆನೆ ಹಿಡಿಬೇಕು ಅಂದ್ರೆ ಅದು ತುಂಬಾನೇ ಸ್ಪೀಡ್ ಇರುತ್ತೆ, ಒಂದು ಜಾಗದಲ್ಲಿ ನಿಂತ್ಕೊಳ್ಳೋದೇ ಇಲ್ಲ.
ಈ ಕಡೆಯಿಂದ ಆನೆ ತಗೊಂಡೋದ್ರೆ ಮತ್ತೊಂದು ಕಡೆ ಪಾಸ್ ಆಗುತ್ತೆ. ಹೊಳೆಯನ್ನ ದಾಟುವಂತ ಒಂದು ಸಂದರ್ಭವೂ ಕೂಡ ಎದುರಾಯ್ತು. ಆದ್ರೂ ಕೂಡ ಅರಣ್ಯ ಸಿಬ್ಬಂದಿಯವರು ಎಲ್ಲರೂ ಕೂಡ ಒಂದು ಚೆನ್ನಾಗಿ ಪ್ಲಾನ್ ಅನ್ನ ಮಾಡಿಕೊಂಡು ಕಾರ್ಯಾಚರಣೆ ಮಾಡ್ಲೇಬೇಕು, ಇವತ್ತು ಹಿಡಿಲೇಬೇಕು ಅಂತ ಯಶಸ್ವಿಯಾಗಿ ಕಾರ್ಯಾಚರಣೆಯನ್ನ ಮಾಡಲಾಗಿದೆ. ಹೌದು, ಮುಂದೆ ಕೂಡ ಎಲ್ಲ ಕಂಪ್ಲೀಟ್ ನೋಡ್ತಾ ಹೋಗ್ಬೋದು ಯಾವ ರೀತಿ ಎಲ್ಲ ಕಾರ್ಯಾಚರಣೆ ಆಯ್ತು ಅಂತ. ಕಾರ್ಯಾಚರಣೆಗೆ ಸಕ್ರೆಬೈಲ್ ಟೀಮ್ ಆನೆಗಳನ್ನ ಬಳಸ್ಕೋತಾರೆ. ಯಾಕೆಂದ್ರೆ ಬಾಳೆಹೊನ್ನೂರ್ಗೆ ಸಕ್ರೆಬೈಲು ಹತ್ತಿರವಾಗುತ್ತೆ, ಒಂದು 60-70 ಕಿಲೋಮೀಟರ್ ಆಗುತ್ತೆ. ಸೊ ಹಾಗಾಗಿ ಇಮಿಡಿಯೇಟ್ ಆನೆಗಳನ್ನ ಕರ್ಸ್ಕೋತಾರೆ. ದುಬಾರೆಯಿಂದ ಕೂಡ ಆನೆಗಳು ಬರ್ಬೇಕಾಗಿರುತ್ತೆ. ಬಟ್ ಅಂದ್ರೆ ತುಂಬಾನೇ ಡಿಸ್ಟೆನ್ಸ್ ದೂರ ಇರುವಂತ ಕಾರಣ ಅವ್ರು ಬೆಳಗ್ಗೆನೆ ಹೊರಟಿರ್ತಾರೆ. ಅಷ್ಟೊತ್ತಿಗಾಗ್ಲೇ ಕಾರ್ಯಾಚರಣೆ ಕೂಡ ಸ್ಟಾರ್ಟ್ ಆಗಿದೆ. ಯಾಕೆಂದ್ರೆ ಟ್ರ್ಯಾಕಿಂಗ್ ಆಗೋಗಿತ್ತು, ಲೊಕೇಶನ್ ಕೂಡ ಸಿಕ್ಕಿತ್ತು. ಸೊ ಹೀಗಾಗಿ ಇಮಿಡಿಯೇಟ್ ಇದು ಒಂದು ಲೊಕೇಶನ್ಗೆ ಎಲ್ಲ ಆನೆಗಳನ್ನ ಕರೆಸಿ ಇಲ್ಲಿ ಇಳಿಸ್ತಾರೆ. ಬಟ್ ಮತ್ತೆ ಆನೆ ಪಾಸ್ ಆದಂತ ಕಾರಣ ಮತ್ತೆ ಆನೆನ ಲೋಡ್ ಅನ್ನ ಮಾಡಿ ಇನ್ನೊಂದು ಲೊಕೇಶನ್ಗೆ ಕರ್ಕೊಂಡು ಹೋಗ್ತಿರುವಂತ ದೃಶ್ಯಾವಳಿಗಳು ನೋಡ್ತಾ ಇರ್ಬೋದು. ಈಗ ಎಲ್ಲ ಆನೆಗಳು ಮತ್ತೊಮ್ಮೆ ಸಿದ್ಧವಾಗಿದೆ ಮತ್ತೊಂದು ಲೊಕೇಶನ್ಗೆ. ಒಂದ್ ಕಡೆ ಮಳೆ ಆದ್ರೆ ಇನ್ನೊಂದ್ ಕಡೆ ಜಿಗ್ನೆ ಕಾಟ. ಜೊತೆಗೆ ಸಿಬ್ಬಂದಿ ವರ್ಗದವರು ತುಂಬಾನೇ ಕಷ್ಟಪಟ್ಟು ಇವತ್ತು ಕಾರ್ಯಾಚರಣೆಯನ್ನ ಮಾಡಿದ್ದಾರೆ. ಈ ಒಂದು ಕಾರ್ಯಾಚರಣೆಯಲ್ಲಿ ಸ್ಪೆಷಲ್ ಆಗಿ ETF ಸಿಬ್ಬಂದಿ ವರ್ಗದವರು, ಟ್ರ್ಯಾಕರ್ಸ್ಗಳು ದುಬಾರೆಯಿಂದ ಕೂಡ ಟ್ರ್ಯಾಕರ್ಸ್ ಬಂದಿರ್ತಾರೆ. ಆಮೇಲೆ DRFO Ranjan sir ಅವರು ಕೂಡ, ಅವರು ಶಾರ್ಪ್ ಶೂಟರ್, ಅವರು ಕೂಡ ಭಾಗಿಯಾಗಿರ್ತಾರೆ. ಮತ್ತೆ ಶಿವಮೊಗ್ಗದಿಂದ Elephant ಡಾಕ್ಟರ್ ಕೂಡ ಬಂದಿರ್ತಾರೆ. ಸುಮಾರೊಂದು 80 ಮಂದಿ ಈ ಒಂದು ಕಾರ್ಯಾಚರಣೆಯಲ್ಲಿ ಕೆಲಸವನ್ನ ಮಾಡಿದ್ದಾರೆ. ಎಸ್ಪೆಷಲಿ ಆನೆ ಟೀಮ್ ಅಂತೂ ನಿಜವಾಗ್ಲೂ ಸೂಪರ್ ಆಗಿ ಸಕ್ರೆಬೈಲ್ ಟೀಮ್ ಎಲ್ರಿಗೂ ಕೂಡ ಗೊತ್ತು. ಸಾಗರ್, ಕ್ಯಾಪ್ಟನ್ ಸಾಗರ್ ನೇತೃತ್ವದಲ್ಲಿ ಕಾರ್ಯಾಚರಣೆ ಏನೇ ನಡೆದ್ರು ಕಾರ್ಯಾಚರಣೆ ಸೂಪರ್ ಆಗಿ ನಡೆಯುತ್ತೆ. ಎಲ್ರಿಗೂ ಕೂಡ ಅಷ್ಟೇನೆ ಒಂದು ಸಾಗರ್ ಅಂದ್ರೆ ಬಹಳಷ್ಟು ಖುಷಿ ಇದೆ. ಶಿವಮೊಗ್ಗ ಭಾಗದಲ್ಲಿ ಒಂದು ಲೆಜೆಂಡ್ರಿ ಸಾಗರ್. ಕಾರ್ಯಾಚರಣೆ ಅಂತ ಬಂದ್ರೆ ಸಿಕ್ಕಾಪಟ್ಟೆ ಸೂಪರ್ ಆಗಿ ಕೆಲಸವನ್ನ ಮಾಡಿರುವಂತ ಸಾಗರ್ ಆನೆ ನೋಡ್ತಾ ಇರ್ಬೋದು. ಕಾರ್ಯಾಚರಣೆಯನ್ನ ಯಶಸ್ವಿಯಾಗಿ ಮಾಡಲಾಗಿದೆ. ಕಾರ್ಯಾಚರಣೆಯಲ್ಲಿ 8 ಆನೆಗಳು ಭಾಗಿಯಾಗಬೇಕಾಗಿತ್ತು. ಬಟ್ ದುಬಾರೆ ಆನೆಗಳು ಬರೋ ಅಷ್ಟೊತ್ತಿಗೆನೆ ಕಾರ್ಯಾಚರಣೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಯಾಕೆಂದ್ರೆ ಆನೆ ಅಂದ್ರೆ ಕಾಡಾನೆಯ ಒಂದು ಲೊಕೇಶನ್ ಟ್ರ್ಯಾಕ್ ಆಗಿರುತ್ತೆ, ಮಿಸ್ ಆಗೋದು ಬೇಡ, ಇವತ್ತು ಕಾರ್ಯಾಚರಣೆ ಮಾಡೋಣ ಅಂತ ಕೂಡ ಕಾರ್ಯಾಚರಣೆನ ಸ್ಟಾರ್ಟ್ ಮಾಡ್ಬಿಡ್ತಾರೆ. 4 ಆನೆಗಳ ಅಂದ್ರೆ 4 ಸಾಕಾನೆಗಳನ್ನ ಬಳಸ್ಕೊಂಡು ಇಮಿಡಿಯೇಟ್ ಸೆಕೆಂಡ್ ಲೊಕೇಶನ್ಗೆ ಹೊರಡ್ತಿರುವಂತದ್ದು ನೋಡ್ತಾ ಇರ್ಬೋದು.
Fast fast bike bike bike.
Sagar.
ಸಾಕು ಇಳೀರಿ ನಿಧಾನ.
ಆರಾಮ ಸೀದಾ.
ಏ ಬೇಡ ಬೇಡ, ಇಳೀರಿ ಇಳೀರಿ, ನಿಧಾನಕ್ಕೆ ಇಳೀರಿ. ನಾನು ಗಾಡಿ ಬೇರೆ ಓಡಿಸ್ಬೇಕು. ನೋಡಿ ನಮ್ಮ ಸಾಗರ್ ಆನೆ, ಲಾರಿಲಿ ಆನೆ ಈಗ ಕಾರ್ಯಾಚರಣೆಗೆ ಅಂದ್ಬಿಟ್ಟು ಹೊರಟಿದ್ದಾರೆ. ಸಾಗರ್ ಪೂಜೆ ಎಲ್ಲ ಆಗಿದೆ.
ಸಾಗರ್.
ಸಾಗರ್, ಬಾಲಣ್ಣ, ಬಹದ್ದೂರ್, ಸೋಮಣ್ಣ. ಸಾಗರ್ ಲೆಜೆಂಡ್ರಿ ಕಿಂಗ್ ನೋಡ್ರಾ. ಬಹದ್ದೂರ್ ಬಹದ್ದೂರ್ ಆನೆ ಮೌತ ಅಬ್ದುಲ್. ನೋಡಿ ಇಲ್ಲಿ ನಮ್ಮ ಬಹದ್ದೂರ್ ಇದ್ದಾನೆ. ಬಹದ್ದೂರ್ ನೋಡಿ ಇಲ್ಲಿ ಬರ್ತಾ ಇದೆ ಆನೆಗಳು. ಆನೆಗಳು ಬರ್ತಾ ಇದಾವೆ.
ಸೊ ಈ ಎಂತ ಈ ತರ ಗಾಡಿ ನಮ್ಮ ಹಣ್ಣನೆ ರೋಡಲ್ಲೇ ಜಾಸ್ತಿ ಇರೋ ಗಾಡಿಗಳಂತ.
ಎಲ್ಲಂತೆ ಲೊಕೇಶನ್ ಏನಣ್ಣ? ಎಲ್ಲಿ ಲೊಕೇಶನ್?
ಲೊಕೇಶನ್ ಇಲ್ಲೇ Bannur ಹತ್ರ.
Bannur ಹತ್ರನಾ?
ಹಾ.
ಈಗ ಎಲ್ಲ ಹೊರಟಿಯಾರ ಲೊಕೇಶನ್ಗೆ. ಸೈಡ್ ಬನ್ನಿ. ಅಬ್ದುಲ್ ಅವರು ಬಹದ್ದೂರ್ ಬಹದ್ದೂರ್ ಹೋಗ್ತೀಯ ನೋಡಿ. Bahadur is going. And ನಮ್ಮ ಈ ಕಡೆ ಸಾಗರ್ ಸಾಗರ್ ಬರ್ತೀಯಾನೆ. ಸಾಗರ್ ಸಾಗರ್ ಬಂದ. ನಮ್ಮ ಇಲ್ಲಿ ಸೋಮಣ್ಣ, ಸೋಮಣ್ಣನು ಬಾಲಣ್ಣನ ಬರ್ತಾ ಇದ್ದಾರೆ. ಎರಡು ಲಾರಿ ಬರ್ತಾ ನೋಡಿ. ಸೋಮಣ್ಣ ಬಾಲಣ್ಣ.
ಲಾಸ್ಟಲ್ಲಿ ಕುಂತಿ ಬರ್ತಾ ಇರೋದು. ಕುಂತಿನ ಕರ್ಕೊ ಬಂದಿದ್ದಾರೆ ನೋಡಿ. ಲಾಸ್ಟಲ್ಲಿ ಕುಂತಿ ಬರ್ತಾ ಇದೆ. ಕೇಜ್ ಲಾರಿ ನೋಡಿ ನಮ್ಮ ಮಲ್ಲಣ್ಣ. ಇಲ್ಲಿ ಕುಂತಿ ಲಾಸ್ಟಲ್ಲಿ ಕೇಜ್ ಲಾರಿ ಕೂಡ ಇದೆ. ಕುಂತಿ ಒಳ್ಳೆ ಪೂಜೆ ಮಾಡಿದ್ದಾರೆ. ಕುಂತಿ ಯಾಕೆ ಬಂದಿರೋದು ಅಂದ್ರೆ ಸ್ವಲ್ಪ ಹನಿ ಟ್ರ್ಯಾಪ್ ಥರ. ಸೊ ಫೀಮೇಲ್ ಆನೆನ ಹೆಚ್ಚಾಗಿ ಬಳಸ್ಕೋತಾರೆ ಈ ರೀತಿ ಹನಿ ಟ್ರ್ಯಾಪ್ ಮಾಡಬೇಕು ಅಂತ. ಸೊ ಒಂದು ವಾಸನೆಗೆ ಬರುವಂಥದ್ದು. ಅದಕ್ಕೆ ನೋಡಿ ಇಲ್ಲಿ ಕುಂತಿ. ಎರಡರಲ್ಲಿ ಒಂದು ಆಗ್ಲೇಬೇಕು.
ಟೈಟ್ ಆತ ಮರ.
ನೀ ಮತ್ ಬಂದ್ರ ಅಮ್ಮ ಬಂದ್ರ ನಾನು ಫೋನ್ ಮಾಡಿದ್ದು.
ಆನೆ ಬಿದ್ದಿದೆ.
ಹೌದು.
ಕಣಬಲಿ. ಡೇಟ್ಸ್ ಬರ್ಬೇಕು.
ಬರ್ತಾ ಇದೆ.
ಬರ್ತಾ ಇದೆಯಾ? ಅಣ್ಣ, ವೀಲ್ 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 ವೀಲು. ಹೋಗ್ಲಿ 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 ಬಿಡು, ಹಂಗೆ ಹೋಗುತ್ತೆ, ಜಾರುತ್ತೆ, ತೊಂದ್ರೆ ಇಲ್ಲ. ಹೋಗ್ಲಿ ಹೋಗ್ಲಿ, ಹಂಗೆ ಹೋಗ್ಲಿ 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 ಹೋಗ್ಲಿ.
ಡಾರ್ಟ್ ಆಗಿದೆ ಆಲ್ರೆಡಿ, ನೋಡ್ತಾ ಇರ್ಬೋದು.
ಗಾಡಿ ಗಾಡಿ ಅಲ್ಲೇ ಇರ್ಲಿ.
ಅಂತೂ ಡಾರ್ಟ್ ಯಶಸ್ವಿ ಆಯ್ತು. ಆನೆ ಬಿತ್ತು ಹಗ್ಗವನ್ನು ಕೂಡ ಹಾಕ್ತಾ ಇದ್ದಾರೆ. ಕಾರ್ಯಾಚರಣೆಯಲ್ಲಿ 4 ಆನೆಗಳು, ಸಿಬ್ಬಂದಿ ವರ್ಗದವರು, ದೊಡ್ಡ ಅಧಿಕಾರಿಗಳೆಲ್ಲರೂ ಕೂಡ ಭಾಗಿಯಾಗಿರ್ತಾರೆ. ಈ ಒಂದು ಕಾರ್ಯಾಚರಣೆ ನಡೆದಿದ್ದು Balehonnur ಇಂದ ಸ್ವಲ್ಪ ಡೌನ್ ಬಂದ್ರೆ ಅಂಡ್ವಾನಿ ಅಂತ ಒಂದು ಜಾಗ ಸಿಗುತ್ತೆ. ಸೊ ಅಲ್ಲಿ ಒಳಗಡೆನೆ ಒಂದು ಕಾಡು ಪ್ರದೇಶದಲ್ಲಿ ಈ ಆನೆ ಸೆರೆ ಸಿಕ್ಕಿದ್ದು.
ಬೆಳಿಗ್ಗೆ 10 ಗಂಟೆಗೆ ಕಾರ್ಯಾಚರಣೆ ಸ್ಟಾರ್ಟ್ ಮಾಡಿದ್ದು, ರಾತ್ರಿ 8 ಗಂಟೆ ಆಯ್ತು ಲಿಫ್ಟ್ ಮಾಡೋ ಅಷ್ಟೊತ್ತಿಗೆ. ಆ ರೀತಿಯ ಒಂದು ಕಾರ್ಯಾಚರಣೆ ತುಂಬಾನೇ ಕಷ್ಟ ಆಗಿತ್ತು, ಟಫ್ ಆಗಿತ್ತು. ಅಧಿಕಾರಿಗಳು ಕಷ್ಟಪಟ್ಟಿದ್ದಾರೆ, ಆನೆ ಮಾವುತ ಕಬಡ್ಡಿ ಕಷ್ಟಪಟ್ಟಿದ್ದಾರೆ, ETF ಕಷ್ಟಪಟ್ಟಿದ್ದಾರೆ. ಇನ್ನ ದುಬಾರೆಯಿಂದ 4 ಆನೆಗಳು ಬೆಳಿಗ್ಗೆ ಹೊರಟಿದ್ದು ನೋಡಿ, ನೈಟ್ ಒಂದು ಸುಮಾರೊಂದು 9:30ಗೆ Balehonnur ತಲುಪಿರುವಂತ ಒಂದು ದೃಶ್ಯಾವಳಿಗಳನ್ನ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಎಸ್ ಹೌದು, Balehonnur ಗೆ 9:30 ಸರಿ ಸುಮಾರಿಗೆ 4 ಆನೆಗಳು ದುಬಾರೆಯಿಂದ ಬಂದಿರುವಂತದ್ದು. ಅಜ್ಜಯ್ಯ, ಅಯ್ಯಪ್ಪ, ಹರ್ಷ ಮತ್ತೆ ಆರಂಗಿಯಿಂದ ಲಕ್ಷ್ಮಣ. ಸೊ 4 ಆನೆಗಳು ದುಬಾರೆ ಭಾಗದಿಂದ ಬಂದಿರುವಂತದ್ದು.
ಹೆಸರು ಗೊತ್ತಿಲ್ಲ ನಾವು.
ಲಕ್ಷ್ಮಣ, ಅಜಯ, ಪ್ರಜ್ವಲ್ ನೋಡಿ, ಅಜಯ ಇದ್ದಾನಿಲ್ಲ, ಪ್ರಜ್ವಲ್ ಬಂದಿದ್ದಾನೆ, ಅಜಯ ಆನೆ, ಲಕ್ಷ್ಮಣ, ಅಯ್ಯಪ್ಪ ಬಂದಿದ್ದಾನೆ, ಅಯ್ಯಪ್ಪ ಬಂದಿದ್ದಾನೆ ನೋಡಿ.